ಆಡ್ತಾನೆ ಇರ್ತಾರೆ.
ಹ್ಮ್.
ತುಂಬಾ ಕಿತ್ತಾಡ್ತಾರೆ. ಆದ್ರೆ ಸ್ವಲ್ಪ ಕಡಿಮೆ ಮಾಡ್ಕೊಬೇಕು ಅವರು.
ಯಾರು?
ಅದೇ ಇವರು ಐಶ್ವರ್ಯ.
ಚೈತ್ರನಾ?
ಹ್ಞೂ.
ಚೈತ್ರ.
ಹ್ಞೂ, ಚೈತ್ರ.
ಹೌದು. ಈ ವೀಕ್ ಟಾಸ್ಕ್ ನೋಡಿದ್ರಾ ನಿನ್ನೆ?
ಹ್ಞೂ ಹ್ಞೂ ಹ್ಞೂ, ನೋಡ್ದೆ, ಚೆನ್ನಾಗಿತ್ತು.
ಹೆಂಗಿತ್ತು?
ಪರವಾಗಿಲ್ಲ.
ಯಾರು ಅತಿಯಾಗಿ ಆಡ್ತಿದ್ದಾರೆ ಅನ್ಸುತ್ತೆ?
ಅತಿಯಾಗಿ ಆಡ್ತಿರೋದೇ ಅದೇ ಇವ್ರೇನೇನೆ, ಚೈತ್ರ ಮತ್ತೆ ಇವ್ರೇನೆ.
ಹ್ಮ್.
ಹ್ಞೂ, ಅವರೇ ಅವರೇ ಜಾಸ್ತಿ.
ಅವ್ರೇ ಜಾಸ್ತಿ ಆಡ್ತಾ ಇದಾರೆ ಅಂತ. ಮಿತಿ ಮೀರ್ ಆಡ್ತಿದಾರಾ?
ಹ್ಞೂ, ಮತ್ತೆ ಇವ್ರುನು ಭವ್ಯ ಮತ್ತೆ ವಿಕ್ರಮ್.
ಹಾ, ತ್ರಿವಿಕ್ರಮ್.
ಹ್ಞೂ, ಅವರು ಸ್ವಲ್ಪ ಚೂರು ದೂರ ದೂರ ಇದ್ರೆ ಚಂದ.
ದೂರ ದೂರ ಇದ್ರೆ ಚೆನ್ನಾಗೆ.
ಹ್ಞೂ, ಆಟ ಆಡೋದಕ್ಕೆ.
ಹ್ಮ್ ಹ್ಮ್
ಇಲ್ಲ, ಅವ್ರು ಯಾವಾಗ್ಲೂ ಜೊತೆಲೇ ಇರ್ತಾರೆ.
ಹ್ಮ್
ಆಟ ಅಂತೂ ಸರಿಯಾಗಿ ಇದ್ ಮಾಡಲ್ಲ ಅವರು.
ಹ್ಮ್
ಹ್ಞೂ, ಭವ್ಯ ಸ್ವಲ್ಪ ಜಾಸ್ತಿ ಅಂಟ್ಕೊಳೋದು ಜಾಸ್ತಿ ಅವ್ರನ್ನ.
ಹ್ಮ್.
ಹ್ಞೂ,
ಭವ್ಯ ಅವ್ರ ಕ್ಯಾಪ್ಟನ್ಸಿ ಹೇಗಿದೆ?
ಚೆನ್ನಾಗಿದೆ, ಪರವಾಗಿಲ್ಲ.
ಚೆನ್ನಾಗ್ ಮಾಡ್ತಿದ್ದಾಳಾ?
ಚೆನ್ನಾಗ್ ಮಾಡ್ತಾರೆ.
ಓಕೆ.
ಹಾ.
ಧನ್ರಾಜ್ ಅವರು ನಿನ್ನೆ ಮಿಸ್ ಆಗಿ ನಾನ್ ವೆಜ್ ತಿನ್ಬಿಟ್ರು.
ಅಯ್ಯೋ ಪಾಪ ಪಾಪ, ತಿಂತಿರ್ಲಿಲ್ಲ, ಏನಿಲ್ಲ, ಏನ್ ವಾಂತಿ ಮಾಡಿದ್ದು ಮಾಡಿದ್ದೇನೆ.
ಪಾಪ.
ಆ ಅದು ಗೊತ್ತಾಗ್ಲಿಲ್ಲ ಅವ್ರಿಗೆ.
ಮತ್ತೆ ಅವರೆಲ್ಲ ತಿಂದಾದ್ಮೇಲೆ ಹಾ, ಅವರೆಲ್ಲ.
ಸ್ವಲ್ಪ ಹೇಳ್ಬೇಕಾಗಿತ್ತು ಅವರು, ಅಲ್ವಾ?
ಹೌದು.
ಜೊತೆಲಿದ್ದವ್ರು ಹೇಳ್ಬೇಕಾಗಿತ್ತು ಇದು ನಾನ್ ವೆಜ್ ಅಂತ.
ಹ್ಮ್ ಹ್ಮ್, ಹೌದು.
ಆಮೇಲೆ ಹೇಳಿದ್ರು ಭವ್ಯ ನಾನ್ ವೆಜ್ ಅಂತ ಹೇಳ್ಬಿಟ್ಟು.
ಹ್ಮ್,
ಪಾಪ ತಿನ್ಬೇಡ್ದಾಗಿತ್ತು.
ಹೌದು.
ಹ್ಮ್.
ಉಗ್ರ ಮಂಜು ಅವರು ಚೆನ್ನಾಗ್.